ಎಲ್ಲಿಂದ ತಂದ್ಕೊಡ್ತಾರ್ರಿ ಎಲ್ಲರಿಗೂ?
ಇಪ್ಪತ್ತೈದು ವರ್ಷಗಳಿಂದ ತುಮಕೂರು ನಾಗರಿಕರಿಗೆ ಯಾವುದೇ ಅಡಚಣೆ ಆಗದಂತೆ ನೀರ ನೀರು ಸರಬರಾಜು ಮಾಡಿಕೊಂಡು ಇವತ್ತು ನಾವು ಒಂದು ನಾಲ್ಕೈದು ಬೇಡಿಕೆಗಳನ್ನು ಇಟ್ಟು ನಮಗೆ ನೇರ ಪಾವತಿ, ನೇರ ನೇಮಕಾತಿ ಮತ್ತು ಖಾಲಿ ಹುದ್ದೆ ಭರ್ತಿ ನೇರವಾಗಿ ನೇಮಕಾತಿ ಮಾಡ್ಕೊಬೇಕು ಮತ್ತು ಪೌರ ಕಾರ್ಮಿಕರ ಮಾದರಿಯಲ್ಲಿ ನಮಗೆ ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಕಳೆದ ಹಲವಾರು ಬಾರಿ ಮನವಿಗಳನ್ನು ಮಾಡಿದ್ದೇವೆ ಸರ್ಕಾರಕ್ಕೆ. ಸರ್ಕಾರದವರು ನಿಮಗೆ ಪೌರ ಕಾರ್ಮಿಕರ ಥರ ನೇರ ಪಾವತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಈ ಬಜೆಟ್ನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏಳನೇ ತಾರೀಕಿನ ಬಜೆಟ್ನಲ್ಲಿ ನಮಗೆ ನೇರ ಪಾವತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟು ನಾವು ಇವತ್ತು ನೀರನ್ನ ಸ್ಥಗಿತ ಮಾಡಿ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಈ ಮುಷ್ಕರದ ಕೈ ಬಿಡಲ್ಲ. ಮತ್ತೆ ಯಾವುದೇ ಅಧಿಕಾರಿಗಳು ಬಂದು ಭರವಸೆ ಕೊಟ್ಟರೆ ನಾವು ಈ ಹೋರಾಟ ನಿಲ್ಲಲ್ಲ. ಈ ಹೋರಾಟಕ್ಕೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಬಂದು ನಮಗೆ ಇಲ್ಲಿ ಮನವಿ ಕೊಟ್ಟು ನಮ್ಮ ಭರವಸೆ ಈಡೇರಿಸೋವರೆಗೂ ನಾವು ಎದ್ದೇಳಲ್ಲ. ಮತ್ತೆ ಈ ನಮ್ಮ ಹೋರಾಟಗಳು ಮುಂದುವರಿತವೆ ಅಂತ ಹೇಳಿ ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘದ ಅಧ್ಯಕ್ಷನಾಗಿ ನಾನು ಈ ಮಾತನಾಡ್ತಾ ಇದ್ದೀನಿ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ನೇರ ಪಾವತಿ ಮಾಡಲೇಬೇಕು, ನೇರ ಪಾವತಿ ಮಾಡಲೇಬೇಕು, ನೇರ ಪಾವತಿ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏನೇ ಬರ ಏನೇ ಬರಲಿ, ಏನೇ ಬರಲಿ, ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ವತಿಯಿಂದ ಮಹಾನಗರ ಪಾಲಿಕೆಯಲ್ಲಿ ವಾಲ್ಮ್ಯಾನ್ಗಳು, ಲೀಕೇಜು, ಪಂಪ್ ಹೌಸ್ನಲ್ಲಿ ಇನ್ನೂರತ್ತು ಜನ ಗುತ್ತಿಗೆ ನೌಕರರಾಗಿ ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಯಾವುದೇ ನಾಗರಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಪೌರ ಕಾರ್ಮಿಕರು ನಾವು ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಿದ್ದೋ. ಪೌರ ಕಾರ್ಮಿಕರು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಇನ್ನೂ ಏಳ್ನೂರು ಜನ ಇದ್ದಾರೆ. ಏಳ್ನೂರು ಜನಕ್ಕೂ ಪರ್ಮನೆಂಟ್ ಮಾಡಿದ್ದಾರೆ. ನಾವು ಇನ್ನೂರತ್ತು ಜನ ಆ, ಗುತ್ತಿಗೆ ನೌಕರಾಗಿ ವಾಟರ್ ಮೇಲೆ. ಹಾಗಾಗಿ ನಾವು ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಒಂದು ಗೋ- ಅನಿರ್ದಿಷ್ಟ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಏಳು ಬೇಡಿಕೆಗಳಿದ್ದಾವೆ. ಒಂದು, ನೇರ ನೇಮಕಾತಿ, ನೇರ ಪಾವತಿ ಅಥವಾ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಏನಿವತ್ತು ನಾವು ಇನ್ನೂರ ಹತ್ತು ಜನ ನೌಕರಿದ್ದೀವಿ. ನಾವು ಇನ್ನೂರ ಹತ್ತು ಜನ ಬರೀ ನಾವು ಟೆಂಪ್ರವರಿ ಗುತ್ತಿಗೆ ನೌಕರಾಗಿದ್ದೀವಿ, ಪರ್ಮನೆಂಟ್ನವರು ಯಾರೂ ಇಲ್ಲ. ಇಡೀ ತುಮಕೂರಿನಲ್ಲಿ ಪರ್ಮನೆಂಟ್ನವ್ರು ಆಗಿದೆ. ಆದರೆ ಅವ್ರಿಗೆ ಅರವತ್ತು ಸಾವಿರ ಸಂಬಳ, ನಮಗೆಲ್ಲ ಹದಿನೈದು ಸಾವಿರ, ಹದಿನಾಲ್ಕೂವರೆ ಸಾವಿರ ಸಂಬಳ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಮಕ್ಕಳನ್ನ ಓದ್ಸೋಕ್ಕಾಗಲ್ಲ, ಮತ್ತು ಯಾವುದೇ ಕಾಯಿಲೆಗಳು ಬಂದರೆ ನಾವು ಇದನ್ನ ಮಾಡೋಕ್ಕಾಗಲ್ಲ ನಮಗೆ ಕೂಡ ಈ ವೇತನದಲ್ಲಿ. ಹಾಗಾಗಿ ನಮಗೆ ಇವತ್ತು ಕಾಯಂ ಅಥವಾ ನೇರ ಪಾವತಿ ಮಾಡಿರೋ ಒಂದು ಮೂವತ್ತು ಮೂವತ್ತೈದು ಸಾವಿರ ಸಂಬಳ ಸಿಗ್ತತೆ. ಅದಾದರೂ ಮಾಡಿದ್ರೆ ನಾವು ಜೀವನ ಮಾಡ್ಕೊಂಡು ಮನೆ ಕಟ್ಟಕ್ಕಂತೂ ಆಗಲ್ಲ. ಒಂದು ಜೀವನ ಮಾಡೋಕ್ಕೆ ಹೆಂಡತಿ ಮಕ್ಕಳನ್ನ ಸಾಕೋಕ್ಕಾದ್ರೂ ಒಂದು ನೇರ ಪಾವತಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮಗೆ ನೇರ ಪಾವತಿ, ಮತ್ತೆ ಈ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಇನ್ನೂರು ಜನ ನಮ್ಮ ಜೊತೆಲೆ ಪರ್ಮನೆಂಟ್ ಕೆಲಸ ಮಾಡ್ತಿದ್ರು. ಅವ್ರು ಅಷ್ಟು ಜನ ರಿಟೈರ್ಡ್ ಆಗಿದ್ದಾರೆ. ಆ ಪೋಸ್ಟು ಖಾಲಿ ಇದಾವೆ. ಆ ಪೋಸ್ಟ್ಗೆ ಏನ್ ನಾವೀಗ ಕೆಲಸ ಮಾಡ್ತಾ ಇದ್ದೀವಿ ಇಪ್ಪತ್ತು ವರ್ಷದಿಂದ, ನಮ್ಮನ್ನೇ ಆ ಪೋಸ್ಟ್ಗೆ ನೇಮ್ ನೇರ ನೇಮಕಾತಿ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ನಮಗೆ ಉಸ್ತುವಾರಿ ಮಂತ್ರಿಗಳು ನಮಗೆ ಈ ಬೇಡಿಕೆ ಈಡೇರಿಸಬೇಕು. ಅವರೇ ಈ ವೇ- ಸಭೆಗೆ ಬಂದು ನಿಮಗೆ ಈ ತರ ನೇರ ಪಾವತಿ ಮಾಡಿದೀವಿ ಅಂತ ಒಂದು ಆದೇಶ ತರಬೇಕು. ನಾವು ಹೋಗಿ ಅವ್ರ ಮನೆಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಎಮ್ ಎಲ್ ಎರ್ಗೂ ಕೊಟ್ಟಿದ್ದೀವಿ, ನಮಗೆ ರಾಜಣ್ಣ ಸರ್ಗೂ ಕೊಟ್ಟಿದ್ದೀವಿ. ಇವರೆಲ್ಲರೂ ಸೇರಿ ತುಮಕೂರು ಡಿಸ್ಟಿಕ್ನ ಏನು ಜ ಮುಖಂಡರಿದ್ದಾರೆ ಅವರು ನಮಗೆ ನೇರ ಪಾವತಿ, ನೇರ ನೇಮಕಾತಿ, ಸಮಾನಕ್ಕೆ ಸಮಾನ ವೇತನ ಮಾಡಬೇಕು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು, ತಂದೆ ತಾಯಿ ಎಲ್ಲ ಕರ್ಕೊಂಬಂದು ನಾವು ಈ ಶಾಮಿಯಾನದಡೆ ಉಗ್ರ ಹೋರಾಟವನ್ನು ಮಾಡ್ತೀವಿ. ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ನಾವು ಈಗ ಮುಂದಾಗ್ತಾ ಇದ್ದೀವಿ. ಇನ್ನು ಒಂದೆರಡು ದಿವಸದಲ್ಲಿ ನಾವು ಇದೇನೋ ಆಗ್ಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳು ಎಲ್ಲರನ್ನು ಕರ್ಕೊಂಬಂದು ನಾವಿಲ್ಲೇ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ನಾವು ಎಲ್ಲ ನಾವು ನಮ್ಮ ಸಂಘಟನೆಯಿಂದ ನಾವು ಮಾತಾಡಿದ್ದೀವಿ. ಅದರಿಂದ ಈ ನಮ್ಮ ಹೋರಾ ಬೇಡಿಕೆಗಳು ಈಡೇರಬೇಕು. ಮತ್ತೆ ನಾವೆಲ್ಲ ದೂರದಿಂದ ಬರೋದ್ರಿಂದ ನಾವು ನೀರು ಬಿಡೋಕ್ಕೆ ಟೈಮಿಂಗ್ಸ್ ಇರಲ್ಲ. ಹಾಗಾಗಿ ನಮಗೆ ತುಮಕೂರಿನಲ್ಲಿ ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ವಾಲ್ಮ್ಯಾನ್ಗಳಿಗೂ ಮನೆ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ನಾನು ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರ ಸಂಘದ ವಾಲ್ಮ್ಯಾನ್ ಸಂಘದ ಅಧ್ಯಕ್ಷ ಕೆ ಕುಮಾರ್.
ಏನು ಇವತ್ತು ನಮ್ಮ ಕಾರ್ಪೊರೇಷನ್ ಅವರು ವಾಲ್ಮ್ಯಾನ್ ಇದ್ದಾರೆ, ಅವ್ರು ಇಪ್ಪತ್ತು ವರ್ಷಗಳಿಂದ ಹೋರಾಟ ಏನು ಮಾಡ್ಕೊಂಬರ್ತಾ ಇದ್ದಾರೆ. ಆ ಹೋರಾಟಕ್ಕೆ ಇವತ್ತಿಂದ ಏನು ಮುಷ್ಕರ ಮಾಡ್ತಾ ಇದ್ದಾರೆ, ಆ ಮುಷ್ಕರಕ್ಕೆ ನಮ್ಮ ಕನ್ನಡ ಪರ ಸಂಘಟನೆ ಒಕ್ಕೂಟಗಳು ಮತ್ತು ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆ, ಬೀದಿ ಬದಿ ವ್ಯಾಪಾರ ಮತ್ತು ಎಲ್ಲ ಕಾರ್ಮಿಕರ ಸಂಘಟನೆ, ಪ್ರತಿಯೊಬ್ಬರು ಕೂಡ ಬಂದು ನಮಗೆ ಸಹಕಾರ ಮಾಡ್ತಿದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮ ಮಾಜಿ ಸಚಿವರಾದ ಸೊಗಡು ಶಿವಣ್ಣವರು, ಹೇಮಾವತಿ ಹೋರಾಟಗಾರರು, ಅವರು ಕೂಡ ಹಿರಿಯರಾದವರು, ಅವರು ಕೂಡ ಬಂದು ಶಕ್ತಿಯನ್ನು ತುಂಬಿದ್ದಾರೆ. ಅವರು ಈಗಾಗಲೇ ಹೇಳೋಗಿದ್ದಾರೆ, ಡಾಕ್ಟರ್ ಪರಮೇಶ್ವರ್ಗೂ ರಾಜಣ್ಣವ್ರಿಗೂ ನಾನು ಒತ್ತಾಯವನ್ನು ಮಾಡಿ ಮನವಿಯನ್ನು ಮಾಡ್ತೀನಿ, ಈ ಒಂದು ಕೆಲಸವನ್ನು ಮಾಡಿಸ್ಕೊಡ್ತೀನಿ ಅಂತೇಳಿ. ಇದ್ರ ಜೊತೆಯಲ್ಲಿ ಏನಪ್ಪ ಇವತ್ತು ನೋಡಿ, ಮಳೆ ಆಗಲಿ, ಗಾಳಿ ಆಗಲಿ, ಚಳಿ ಆಗಲಿ, ಮುನ್ನೂರ ಅರವತ್ತೈದು ದಿವಸನೂ ಹೆಂಗೆ ಮಿಲಿಟರಿಯವ್ರು ಕೆಲಸ ಮಾಡ್ತಾರೆ ಸೈನಿಕರು, ಅದೇ ಥರ ಕೂಡ ನಮ್ಮ ವಾಲ್ಮ್ಯಾನ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ನೋಡಬೇಕು ಕಣ್ಣಿ, ಯಾಕೆಂದರೆ ಯಾವ್ಯಾವಕ್ಕೂ ಕೋಟಿಗಟ್ಟಲೆ ಖರ್ಚ್ಕೊಂಡು ಮಾಡ್ತೀರಾ, ಕೋಟಿಗಟ್ಟಲೆ ವ್ಯತ್ಯಾಸ ಆಗ್ತವೆ. ಆದರೆ ಒಬ್ಬ ನೀರು ಬಿಡೋರಿಗೆ ಇಪ್ಪತ್ನಾಲ್ಕು ಗಂಟೆ, ಅವರು ಆ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ನೀರು ಬಿಡೋರು ಇರ್ತಾರೆ. ಮಳೆ ಬತ್ತಿದ್ರು ಕೂಡ ಅವ್ನು ನೀರು ಬಿಡಬೇಕಾಗ್ತದೆ. ಬೇಸಿಗೆ ಕಾಲದಲ್ಲಂತೂ ಇನ್ನೂ ತೀವ್ರ ಅಭಾವ ಇರ್ತದೆ. ಅವಾಗಂತೂ ನೋಡಿ ನೀರು ಬಿಟ್ಟು ಸುರ ಅವ್ನು ಕೂತ್ಕೊಳಂಗಿಲ್ಲ. ಪ್ರತಿಯೊಂದು ನಲ್ಲಿ ಚೆಕ್ ಮಾಡ್ಕೊಂಡು ಹೋಗ್ಬೇಕು, ಪ್ರತಿಯೊಂದನ್ನು ಮನೆ ಮನೆ ಚೆಕ್ ಮಾಡಬೇಕು. ಯಾವ್ದನ್ನ ಒಂದು ನೀರು ಹೋಗ್ತಾ ಇದ್ರೆ ಅದನ್ನು ಕೂಡ ಟ್ಯಾಂಕಲ್ಲಿ ಅದು ಕೂಡ ಅವ್ರ ಮೇಲೆ ಬರ್ತಿದೆ. ಅದರಿಂದ ನೋಡಿ, ಹದಿಮೂರು ಸಾವಿರ ರೂಪಾಯಿಗೆ ಇವತ್ತು ಏನು ಬರ್ತಿದೆ ನೀವೇ ಹೇಳಿ. ಹದಿಮೂರು ಸಾವಿರ ರೂಪಾಯಿಗೆ ಒಂದು ಮನೆ ಬಾಡಿಗೆ ಏನು ಕಟ್ತಾನೆ, ಸ್ಕೂಲು ಶುಲ್ಕ ಏನು ಕಟ್ತಾನೆ, ಆಮೇಲೆ ಅವನು ದಿನಸಿ ಏನು ತಗೊಂಬರ್ತಾನೆ. ಇವತ್ತು ಎಲ್ಲವೂ ಕೂಡ ರೇಟು ಕೂಡ ತಾರಕಕ್ಕೇರಿದೆ. ಅದರಿಂದ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೀನಿ, ಮ ಸಿದ್ದರಾಮಯ್ಯನವ್ರಿಗೆ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ಗೆ, ಕೆ ಎನ್ ರಾಜಣ್ಣವ್ರಿಗೆ ಮತ್ತು ಜ್ಯೋತಿ ಗಣೇಶ್ ಅವ್ರಿಗೆ. ಇವಾಗ ಹೆಂಗಿದ್ರು ಕೂಡ ವಿಧಾನಸಭೆಯಲ್ಲಿ ಹೌಸ್ ನಡೀತಾ ಇದೆ. ಇದ್ರ ಮುಖಾಂತರ ಅವರು ಏನು ನೀರು ಬಿಡೋರ್ಗೆನೆ ಅವರ ಮುಖಂಡ ಮಾತಾಡಬೇಕು, ಅವ್ರ ಪರವಾಗಿ ಮಾತಾಡಬೇಕು, ಅವ್ರನ್ನ ಕಾಯಂಗೊಳಿಸ್ಬೇಕು, ಗುತ್ತಿದಾರರ ಪದ್ಧತಿ ತೆಗಿಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಆಯ.
ಹ್ಮ್ ಇರ್ಲಿ.
ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಅಂತ ಮಾತಾಡ್ತಾ ಇದ್ದೀನಿ. ನಾವು ನಿನ್ನೆಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ ಸುಮಾರು ವರ್ಷಗಳಿಂದ, ಇಪ್ಪತ್ತೈದು ವರ್ಷಗಳಿಂದನೂ ಸಹ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿಗೆ ಎರಡನೇ ದಿವಸ ಆಗಿದೆ ನಾವು ಈ ಮುಷ್ಕರಕ್ಕೆ ಕಾಲಿಟ್ಟು. ನಮ್ಮ ಒಂದು ಬೇಡಿಕೆಗಳು ಅಂದರೆ ಗುತ್ತಿ ಪ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ನೇರ ನೇಮಕಾತಿ ಕೊಡಬೇಕು. ಯಾಕೆಂದರೆ ಈಗ ಕಾಂಟ್ರಾಕ್ಟ್ ಮುಖಾಂತರ ನಾವು ಸಂಬಳ ತಗೊಂತಾ ಇದ್ದೀವಿ.
ಸಹಕಾರ ಸಂಘ ಬೇಡ.
ಸ ಆಮೇಲೆ ಕಾಂಟ್ರಾಕ್ಟ್ ಮುಖಾಂತರ ಸಂಬಳ ತಗೊಂಡ್ರೆ ನಮಗೆ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಪೇಮೆಂಟ್ ಸಿಗ್ತೈತೆ. ಡೈರೆಕ್ಟ್ ನಮಗೆ ಕೊಟ್ಟರೆ ಇನ್ನೊಂದು ನಾಲ್ಕೈದು ಸಾವಿರ ರೂಪಾಯಿ ಜಾಸ್ತಿ ಸಿಗುತ್ತೆ. ಅದನ್ನು ಕೊಡಲಿ, ನೇರ ನೇಮಕಾತಿ ಮಾಡ್ಕೊಳ್ಳಿ. ನೇರ ನೇಮಕಾತಿ ಆಗೋವರೆಗೂ ನಮಗೆ ನೇರ ಪಾವತಿ ಕೊಡಲಿ. ಎರಡನೇದು, ಪೌರ ಕಾರ್ಮಿಕರ ಮಾದರಿಯಲ್ಲಿ ವಿಶೇಷವಾದ ನೇರ ನೇಮಕಾತಿಯನ್ನು ನಾವು ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನಮ್ಮ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ನೂರ ಹತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗೆ ನಮ್ಮ ಈಗ ಆಲ್ರೆಡಿ ಏನು ನಾವು ಕೆಲಸ ಮಾಡ್ತಾ ಇದ್ದೀವಿ ಅವ್ರನ್ನೇ ತುಂಬ್ಕೋಬೇಕು ಅನ್ನೋ ಒಂದು ಹೋರಾಟದ ಮತ್ತೊಂದು ಬೇಡಿಕೆ ಆಗಿದೆ. ಆಮೇಲೆ ಗುತ್ತಿಗೆ ಪದ್ಧತಿ ರದ್ದು ಮಾಡುವಂಥ ಒಂದು ಆದೇಶವನ್ನು ರಾಜ್ಯಪಾಲರು ಎರಡು ಸಾವಿರದ ಹನ್ನೊಂದರಲ್ಲಿ ಜಾರಿ ಮಾಡಿರು. ಆ ಆದೇಶ ಎರಡು ಸಾವಿರದ ಇಪ್ಪತ್ತೈದು ಬಂದ್ರೂ ಜಾರಿಯಾಗಿಲ್ಲ. ರಾಜ್ಯಪಾಲರ ಆದೇಶವನ್ನು ಗಣನೆಗೆ ತೆಗೆದುಕೊಳ್ಳದೆ ಗುತ್ತಿಗೆ ಪದ್ಧತಿಯನ್ನು ಮುಂದುವರಿಸಿ ನಮ್ಮನ್ನ ಜೀತದಾಳಿಗಿಂತ ಕಡೆಯಾಗಿ ದುಡಿಸ್ಕೊಳ್ತಾ ಇದೆ ಈ ಮಹಾನಗರ ಪಾಲಿಕೆ.
ಸರಬರಾಜು ನೌಕರರೇನು ನಿನ್ನೆಯಿಂದ ಅನಿರ್ದಿಷ್ಟ ಮುಷ್ಕರ ಕೂತಿದ್ದಾರೆ. ಅವರ ಬೇಡಿಕೆಗಳಿಗೆ ಈಡೇರಬೇಕು ಅಂತೇಳಿ ನಾವು ತುಮಕೂರು ಜಿಲ್ಲಾ ಮಹಾನಗರ ಪಾಲಿಕೆ ಕಸದ ಆಟೋ ಚಾಲಕರು ಮತ್ತು ಸಹಾಯಕರು ಮತ್ತು ಪೌರ ಕಾರ್ಮಿಕರು ಜೊತೆಯಾಗಿ ಇವತ್ತು ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಟು ನಾವು ಅವರಿಗೆ ಬೆಂಬಲ ಕೊಡೋಕೆ ಹೋಗ್ತಾ ಇದ್ದೀವಿ. ಸರ್ಕಾರ ಈ ಕೂಡಲೇ ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ, ಪುರಸಭೆಗಳಲ್ಲಿ, ಪಟ್ಟಣ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಗುತ್ತಿಗೆ ಪದ್ಧತಿಯನ್ನು ನಿಷೇಧ ಮಾಡಿ ನೇರ ಪಾವತಿ ಅಡಿಯಲ್ಲಿ ತರಬೇಕು ಮತ್ತು ಕಾಯಂ ಮಾಡಬೇಕು. ಇವತ್ತು ಬದುಕುಳಿಯುವ ಕನಿಷ್ಠ ಕೂಲಿಯಾದಂಥ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರ ಈ ಕೂಡಲೇ ಇದಕ್ಕೆ ಸ್ಪಂದಿಸಬೇಕು ಅಂತೇಳಿ ನಾವು ಈ ಒಂದು ಅವರಿಗೆ ನೈತಿಕ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಓಕೆ. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಎಲ್ಲ ಕಾರ್ಮಿಕರು ಕಾಯಂ ಮಾತಿ ಆಗಲೇಬೇಕು. ಕಾಯಂ ಮಾತಿ ಆಗೋರ್ಗು ನೇರ ಪಾವತಿ ಅಡಿಯಲ್ಲಿ ತರಲೇಬೇಕು.
ರಾಜ್ಯದಲ್ಲಿ ಏನು ವಾಲ್ಮ್ಯಾನ್ಸ್ ಇದ್ದಾರೆ ಎಲ್ಲ ಕಾರ್ಪೊರೇಷನ್ಸಲ್ಲಿ ಅವರು ಇಂದಿನಿಂದ ಒಂದು ಸ್ಟ್ರೈಕ್ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಡಿಮ್ಯಾಂಡ್ ಬಂದುಬಿಟ್ಟು ನೇರ ಪಾವತಿಗೆ ಮೂವ್ ಮಾಡಬೇಕು ಅವ್ರನ್ನ ಅಂತ. ಆ್ಯಂಡ್ ಏನು ಔಟ್ಸೋರ್ಸಲ್ಲಿ ತೊಗೊಂಡಿದ್ದೀವಿ. ಸೊ ಈ ಪ್ರಪೋಸಲ್ ನಾವು ಆಲ್ರೆಡಿ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ತುಂಬ ದಿನದಿಂದ ಇವ್ರದ್ದೊಂದು ಪ್ರಪೋಸಲ್ ಆಗಿತ್ತು ಇದು. ಸೊ ಸರ್ಕಾರ ಇದು ಈ ಬಜೆಟಲ್ಲಿ ಮೋಸ್ಟ್ ಪ್ರಾಬ್ಲಿ ಆಗ್ಬೋದು ಕನ್ಸಿಡ್ರೇಷನ್. ಸೊ ಇದು ಸರ್ಕಾರ ಹಂತದಲ್ಲಿದೆ.
ಎರಡು ಸಾವಿರ
ಇವಾಗ ಅವರು ಪ್ರಪೋಸಲ್ನ ರಿಸೀವ್ ಮಾಡಿಕೊಂಡು ಇದೇ ಮಾಹಿತಿ ಕೊಡ್ತೀವಿ. ಸರ್ಕಾರ ಹಂತದಲ್ಲಿದೆ, ಅಲ್ಲಿನೂ ವಿಚಾರಣೆ ಮಾಡಿದ್ದೀವಿ, ವಿಚಾರಣೆ ಮಾಡಿದ್ದೀವಿ ಅವ್ರು ನಮ್ಮ ಸೀನಿಯರ್ ಆಫೀಸರ್ಸ್ ಜೊತೆ. ಸರ್ಕಾರದಲ್ಲಿದೆ.
ವಾಟರ್ ಮ್ಯಾನ್ಗಳನ್ನ ಕಂದಾಯ ಇದಕ್ಕೆ ಬೇರೆ ಬೇರೆ ಕೆಲಸಕ್ಕೆ ನಿಯೋಜನೆ
ಸೊ ವಾಟರ್ದೇ ಇದೆ ನಮ್ಮದು, ವಾಟರ್ ಟ್ಯಾಕ್ಸೇ ಕಲೆಕ್ಟ್ ಮಾಡ್ಕೋಬೇಕು ಅವರು. ಎಂಟೈರ್ ಸ್ಟೇಟಲ್ಲಿನೇ ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ಆಗಲಿಷ್ಟು ತುಂಬ ಕಡಿಮೆ ಇದೆ. It is forty five percentage. So ನಾವಿವಾಗ ನೀರು ಕೊಡ್ತಾ ಇದ್ದೀವಿ, ನೀರು ಕೊಟ್ಮೇಲೆ ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಲೇಬೇಕು.
ಚುನಾವಣಾ ಕಾರ್ಯಕ್ಕೆ ಬಳಸ್ತಾರೆ.
ಚುನಾವಣೆ ಇಲ್ಲ, ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಲೇಬೇಕು. It is part of the ಅವ್ರ job only, wallmans, bill collectors.
Age ಎಲ್ಲ ಯಾವ ಟೈಮಲ್ಲಿ ಇದಾರೆಲ್ಲ ಈಗ
ಎಲ್ಲಿ ಸರ್ ಐವತ್ತು ಐವತ್ತು ಇಲ್ಲೆಲ್ಲ ಇದೆ ಸರ್. ಈಗ ಸರ್ಕಾರಕ್ಕೆ ಎರಡು ಆದ್ಯತೆ ಇದಿದೆ ಸರ್, ಸಾಧ್ಯತೆ ಇದೆ. ಒಂದು, ಇವ್ರನ್ನೆಲ್ಲರನ್ನೂ ನೇರ ಪಾವತಿಗೆ ತರಬೇಕಾದದ್ದು. ಅಟ್ಲೀಸ್ಟ್ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಕಾಸ್ಟ್ ಗೌರ್ಮೆಂಟಿಗೆ ಉಳಿಯುತ್ತೆ. ಅದು ಕಾಸ್ಟ್ ಇಂಪ್ಯಾಕ್ಟ್ ಏನಿಲ್ಲ, ಅದು ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಏನು ಬೇಕಾಗಿಲ್ಲ. ಇದು ಒಂದು. ಎರಡನೇದು, ಈ ತುಮಕೂರು ಮಹಾನಗರ ಪಾಲಿಕೆಗೆ ಇನ್ ಪರ್ಟಿಕ್ಯುಲರ್ ಹಿಂದೆ ತಾವು ರೆಸಲ್ಯೂಷನ್ ಮಾಡಿಸಿದ್ರಿ, ಅದ್ರ
ಈಗ ನಾವು ಬೇರ್ ಮಾಡ್ತೀವಿ ಅಂತ ಕೊಟ್ಟಿದ್ದೀವಿ.
ಬೇರೆ ಮಾಡ್ತೀವಿ ಅಂದ್ರೆ ಒಂದು ಅದಕ್ಕೆ ಒಂದು ಕ್ಲಿಯರೆನ್ಸ್ ಕೊಡೋದಕ್ಕೆ ಎರಡು ವರ್ಷ ಆಗಿದೆ ಬೇರೆ ಕೊಟ್ಟಿಲ್ಲ. ಅದೊಂದು ಕ್ಲಿಯರೆನ್ಸ್ ಇವರು ಸ್ವಲ್ಪ ಧೈರ್ಯ ತೋರಿದ್ರೆ ಇದೆಯಾ ಕಾರ್ಪೊರೇಷನ್ ಈಗ ಏನಾಗ್ತದೆ
ಈಗ ಇಲ್ಲಿರೋರು ಬರೀ ವಾಟರ್ನವ್ರು ಮಾತ್ರ.
ಮಾತ್ರ.
ಲಾಸ್ಟ್ ಟೈಮ್ ಅವರ ಡಿ ಟಿ ಪಿ ಅವರೆಲ್ಲ ಬಂದ್ಬಿಟ್ಟಿದ್ರು.
ಇಲ್ಲ ಸರ್, ನಾವು ಈಗ ಆರನೇ ತಾರೀಕು ಹೋಗ್ತಾ ಇದೀವಿ, ಅದೆಲ್ಲ ಬೆಂಗಳೂರಿಗೆ, ಅದು ಬೇರೆ, ಅದು ಬೇರೆ. ಇಲ್ಲಿ ವಾಟರ್ನವ್ರಿಗೆ ಮಾತ್ರ ನಾವು.
ಯಾಕಂದ್ರೆ ಅಲ್ಲ ಅಲ್ಲ ನಿಮ್ಗೆ ಹೇಳಿದ್ದು ನಿಮ್ದು ಮಾತ್ರ ಮಾಡಿ. ಯಾಕಂದ್ರೆ ಅವ್ರದಕ್ಕೆ ಲಾಸ್ಟ್ ಟೈಮ್ ನಾನು ಎಫ್ ಡಿ ಒಳಗೆ ಹೋದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ನೋಡಿ ಸರ್, ನಿಮ್ ಬರೇ ನಿಮ್ಮ ಮಹಾನಗರ ಪಾಲಿಕೆ ಒಬ್ಬರು ಡಿ ಟಿ ಪಿ ಅವ್ರಿಗೆ ಮಾತ್ರ ಕೊಡೋಕ್ಕಾಗಲ್ಲ.
ಹೌದು ಸರ್,
ಏನಾದ್ರು ಅಪ್ರೂವ್ ಆಯ್ತಂದ್ರೆ ಎಂಟೈರ್ ಸ್ಟೇಟಲ್ಲಿ ಯಾವ್ಯಾವ ಸರ್ಕಾರದಲ್ಲಿರೋಂಥ ಎಲ್ಲ ಟೆಂಪ್ರರಿ ಇದಕ್ಕೂ ಬರೋಕ್ಕಾಗ್ತದೆ. ಗೊತ್ತರಲ್ಲ, ಅದು ಅಪ್ಲಿಕೇಶನ್ ಎಂಡ್ವರ್ಗು ಜೀವನ ಇರೋರ್ಗು.
ನಾವೀಗ ಸರ್ ನಮ್ದು ಇಲ್ಲಿ ನಿರ್ದಿಷ್ಟ ಬೇಡಿಕೆ ಇರೋದು ಈಗಾಗಲೇ ರೆಸಲ್ಯೂಷನ್ ಮಾಡಿ ಕಳಿಸ್ಬಿಟ್ಟಿದೆ. ಅದಕ್ಕೆ ಅವರೊಂದು ಆಗ್ಬೋದು ಅಂತ ಅಪ್ರೂವಲ್ ಕೂಡ ಎರಡು ವರ್ಷದಿಂದ ಆಗಿಲ್ಲ ಸರ್. ಅದು something which is not fair. ಆಮೇಲೆ ಇವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದ ಕಸ ಗುಡಿಸೋರು ಐದು ವರ್ಷಕ್ಕೆ ಕಾಯಂ ಆಗೋರೆ. ಇವ್ರ ಜೊತೆನಲ್ಲಿ ಜೊತೆಗಿದ್ದವನು ಐದು ವರ್ಷಕ್ಕೆ ಕಾಯಂ ಆಗ್ಬಿಡ್ತಾನೆ.
ಅದು ಪ್ರಾಬ್ಲಮ್.
ಇವ್ರು ಇಪ್ಪತ್ತು ವರ್ಷ ಆದವ್ರು ನೇರ ಸಮಾನ ವೇತನಕ್ಕೆ ಬಂದಿಲ್ಲ ಕನಿಷ್ಠ. ಇನ್ನೂ ಮಿನಿಮಮ್ ವೇಜಸ್ ಅಲ್ಲಿ ಇದ್ದಾರೆ. ಮಿನಿಮಮ್ ವೇಜಸ್ಸು ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿ ಸಿಗ್ತದೆ.
ಅದು ಕಾಂಟ್ರಾಕ್ಟರ್ ಮುಖಾಂತರ ಬರುತ್ತೆ.
ಹ್ಞೂ ಸರ್, ಅದೊಂದು ರದ್ದು ಮಾಡಿಬಿಡಿ ಸರ್, ಗುತ್ತಿಗೆ ಪದ್ಧತಿ ಒಂದು ರದ್ದು ಮಾಡಿ.
ಅಲ್ಲ, ಕೊಟ್ಟವರ ಕರೆಕ್ಟಾಗಿ ಇಲ್ಲ ಅವರು.
ಎರಡು ಏಜೆನ್ಸಿಗಳಿದಾವೆ, ಒಂದು ಒಂದು ಸ್ವಲ್ಪ ಸಮಸ್ಯೆ ಇದೆ, ಒಂದು ಒಂಚೂರು
ಆಲೆ ಅವತ್ತು ಪಿ ಎಫ್ ದುಡ್ಡು ಆಲೆ ನುಂಗೇ ಬಿಟ್ರು. ಹಳೆ ಪಿ ಎಫ್ ದುಡ್ಡು ಬರಲೇ ಇಲ್ಲ ಸರ್, ಐವತ್ತೆರಡು ಲಕ್ಷ ರೂಪಾಯಿ ದುಡ್ಡು.
ಅಲ್ಲಿ ಏರಿಯಾದಾಗ ಇವ್ರಿಗೂ ಪರ್ಮನೆಂಟ್ ಆಗ್ಬಿಡೋದು ಅನ್ಕೊಂಡು ಅವ್ರು ನಮ್ಮನ್ನ ಇದು ಮಾಡ್ತಾರೆ. ಆಮೇಲೆ ಸರ್, ಯಾವ ಹಬ್ಬ ಯಾವ ಇದಿದ್ರು ಮನೇಲಿ ಇರಲ್ಲ ಸರ್.
ಯಾವ ಮಾಡಂಗಿಲ್ಲ ಬಿಡಿ ನಾವು.
ಜನರಿಗೆ ನೀರು ಕೊಟ್ಟು ಆಮೇಲೆ ಕಡೆಗೆ ಮನೆಗೆ ಹೋಗುವಾಗ ಮಕ್ಕಳು ಮರಿ ಎಲ್ಲ ಮಲ್ಕೊಂಡಿರ್ತಾರೆ, ಸಂಜೆ ಆಗಿರುತ್ತೆ.
ನಾನು ಅಲ್ಲಿ ಹೋದಾಗ ಇನ್ನೊಬ್ರು ಯಾರೋ ಫೋನ್ ಮಾಡಿರ್ತಾರೆ, ಬಾರಪ್ಪ ಅಂತ. ಫೋನ್.